ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಈಗಾಗಲೇ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಈ ದೇಶದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದ್ದಾರೆ ಮತ್ತು ನೆಹರು ರೆಕಾರ್ಡ್ ಅನ್ನು ಕೂಡ ಬ್ರೇಕ್ ಮಾಡಿದ್ದಾರೆ. ಯಶಸ್ವಿ ಪ್ರಧಾನಿಗಳ ಸಾಲಿನಲ್ಲಿ ಅಗ್ರಸ್ಥಾನದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ. ನರೇಂದ್ರ ಮೋದಿ ಅವರ ಕನಸಿದ್ದದ್ದು ನಾನೂರು ಸ್ಥಾನಗಳನ್ನ ಪಡೆದು ಗೆಲ್ಲಬೇಕು ಅನ್ನೋದು. ಆದ್ರೆ ಎಲ್ಲೋ ಒಂದು ಕಡೆ ಆ ಕನಸು ನನಸಾಗದೆ ಇರೋದಕ್ಕೆ ಪ್ರಮುಖ ಕಾರಣಕರ್ತರು ಮೋದಿಯವರ ಅತ್ಯಾಪ್ತ ಅಮಿತ್ ಶಾ ಅನ್ನುವಂತಹ ವಿಚಾರ ಈಗ ರಾಜಕೀಯ ವಲಯದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಅಮಿತ್ ಶಾ ಹೇಗೆ ಕಾರಣ? ಅಮಿತ್ ಶಾ ಅವರು ಹೋದಲ್ಲೆಲ್ಲವೂ ಕೂಡ ಬಿಜೆಪಿ ಅಧಿಕಾರವನ್ನ ಪಡ್ಕೊಂಡಿದೆ ಮತ್ತು ತನ್ನ ಅಸ್ತಿತ್ವವನ್ನ ತುಂಬಾ ಸ್ಟ್ರಾಂಗ್ ಆಗಿ ಉಳಿಸಿಕೊಂಡಿದೆ ಅನ್ನುವಂಥದ್ದನ್ನು ನೀವು ಹೇಳಬಹುದು. ಆದ್ರೆ ಅಮಿತ್ ಶಾ ಅವರು ಎಲ್ಲೆಲ್ಲಿ ರಾಜ್ಯ ಸರ್ಕಾರವನ್ನ ಉರುಳಿಸಿ ತಮ್ಮ ಬಿಜೆಪಿ ಸರ್ಕಾರವನ್ನ ಅಧಿಕಾರಕ್ಕೆ ತರುವಂತಹ ಕೆಲಸ ಮಾಡಿದ್ರು, ಅಲ್ಲೆಲ್ಲವೂ ಕೂಡ ಅದೇ ರಿವರ್ಸ್ ಆಗಿದೆ ಅನ್ನೋದು ಈ ಎಂ ಪಿ ಎಲೆಕ್ಷನ್ ನಲ್ಲಿ ಗೊತ್ತಾಗ್ತಾ ಇದೆ. ಹೇಗೆ ಅನ್ನುವಂಥದ್ದಕ್ಕೆ ಒಂದು ಐದು ಫ್ಯಾಕ್ಟ್ಗಳಿದೆ, ಅದನ್ನು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಈಗಾಗಲೇ ಬಿಜೆಪಿ ಬಿಹಾರದಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಗೆಲುವನ್ನು ಸಾಧಿಸೋದಕ್ಕೆ ಆಗ್ಲಿಲ್ಲ, ರಾಜಸ್ಥಾನದಲ್ಲೂ ಕೂಡ ನಿರೀಕ್ಷಿತ ಮಟ್ಟದಲ್ಲಿ ಆ ಮಾರ್ಜಿನ್ ರೀಚ್ ಆಗೋದಕ್ಕಾಗ್ಲಿಲ್ಲ, ಮಹಾರಾಷ್ಟ್ರದಲ್ಲೂ ಹಾಗೆ ಆಯ್ತು, ತಮಿಳುನಾಡಲ್ಲೂ ಹಾಗೆ ಆಯ್ತು, ಯು ಪಿಯಲ್ಲೂ ಕೂಡ ನಿರೀಕ್ಷೆಯನ್ನ ತಲುಪೋದಕ್ಕೆ ಆಗಲಿಲ್ಲ. ಮೊದಲಿಗೆ ನಾವು ಮಹಾರಾಷ್ಟ್ರವನ್ನ ನೋಡೋಣ. ಮಹಾರಾಷ್ಟ್ರದಲ್ಲಿ ಅಮಿತ್ ಶಾ ರಾಷ್ಟ್ರೀಯ ಅಧ್ಯಕ್ಷ ಅಲ್ಲದಿದ್ದರೂ ಕೂಡ ಜೆ ಪಿ ನಡ್ಡಾ ಅವರನ್ನ ನಾಮಮಾತ್ರಕ್ಕೆ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿ ಎಲ್ಲ ಅಧಿಕಾರವನ್ನ ತಾವೇ ಚಲಾಯಿಸ್ತಾ ಇದ್ರು. ಇನ್ಫ್ಯಾಕ್ಟ್ ಮಹಾರಾಷ್ಟ್ರದಲ್ಲಿ ಆದಂತಹ ಆಪರೇಷನ್ ಕಮಲ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅಲ್ಲಿ ಮಹಾವಿಕಾಸ್ ಅಘಾಡಿಯ ಅಸ್ತಿತ್ವ, ಒಂದು ಕಡೆ ಉದ್ಧವ್ ಠಾಕ್ರೆ, ಮತ್ತೊಂದು ಕಡೆ ಏಕನಾಥ್ ಶಿಂದೆ. ಶಿವಸೇನೆಯಲ್ಲಿ ಎರಡು ಬಣಗಳಿತ್ತು. ಈ ಬಣಗಳ ಕೋಲ್ಡ್ ವಾರ್ ಅನ್ನೇ ಎನ್ಕ್ಯಾಶ್ ಮಾಡಿಕೊಂಡಂತಹ ಅಮಿತ್ ಶಾ ಏಕನಾಥ್ ಶಿಂಧೆ ಅವರನ್ನ ಒಂದು ಸಪರೇಟ್ ಬಣ ಮಾಡಿಕೊಂಡು ಹೊರಗಡೆ ಬರುವಂತೆ ಮಾಡ್ತಾರೆ. ಅವರು ಇನ್ಫ್ಯಾಕ್ಟ್ ಹೊರಗಡೆ ಕೂಡ ಬಂದ್ರು. ಅದಾದ ನಂತರ ಶಿವಸೇನೆ ಎರಡು ಭಾಗವಾಗಿ ಏಕನಾಥ್ ಶಿಂಧೆ ಅವರು ಹೆಚ್ಚಿನ ಶಾಸಕರ ಒಂದು ಬೆಂಬಲವನ್ನ ತೆಗೆದುಕೊಂಡು ಸರ್ಕಾರವನ್ನ ರಚನೆ ಮಾಡುವಂಥದ್ರಲ್ಲಿ ಯಶಸ್ವಿ ಆದರು. ಅಮಿತ್ ಶಾಗೆ ಬೇಕಾಗಿದ್ದದ್ದು ಕೂಡ ತಾನು ಹೇಳಿದಂತೆ ಕೇಳಿಕೊಂಡು ಇರುವಂತಹ ಒಬ್ಬ ಸಿ ಎಂ ಬೇಕಿತ್ತು. ರಬ್ಬರ್ ಸ್ಟ್ಯಾಂಪ್ ಅಂತ ಏನ್ ಹೇಳ್ತೀವಿ, ಆ ರಬ್ಬರ್ ಸ್ಟ್ಯಾಂಪ್ ಆಗಿ ಏಕನಾಥ್ ಶಿಂಧೆ ಅವರು ಕೆಲಸ ಮಾಡಿದ್ರು. ಹಾಗಾಗಿ ಮಹಾರಾಷ್ಟ್ರದಲ್ಲಿ ಮರಾಠಿಗರು ಆಯ್ಕೆ ಮಾಡಿದಂತಹ ಒಂದು ಸ್ಥಿರ ಸರ್ಕಾರವನ್ನ ಅಸ್ಥಿರಗೊಳಿಸಿದ್ದಕ್ಕಾಗಿ ಜನರಲ್ಲಿ ಆ ಆಕ್ರೋಶ ಇತ್ತು. ಎಲ್ಲೋ ಒಂದು ಕಡೆ ತಮ್ಮ ಅಸ್ಮಿತೆಗೆ ಅಮಿತ್ ಶಾ ಕೈ ಹಾಕಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇತ್ತು. ಇನ್ಫ್ಯಾಕ್ಟ್ ಬಾಲಾ ಸಾಹೇಬ್ ಠಾಕ್ರೆ ಅವರು ಅಗ್ರೆಸಿವ್ ಹಿಂದುತ್ವದ ಒಂದು ಮೂಮೆಂಟ್ ಅನ್ನೇ ಶುರು ಮಾಡಿದ್ದವರು. ಆದ್ರೆ ಏಕನಾಥ್ ಶಿಂದೆಯಲ್ಲಿ ಆ ಅಗ್ರೆಸಿವ್ನೆಸ್ ಕಾಣಿಸ್ತಾ ಇರಲಿಲ್ಲ. ಏಕನಾಥ್ ಶಿಂದೆ ಅವರು ಬಾಲಾ ಸಾಹೇಬ್ ಠಾಕ್ರೆ ಅವರ ಹಾದಿಯಲ್ಲಿ ಸಾಕ್ತಿಲ್ಲ ಅನ್ನುವಂತಹ ಒಂದು ಆಕ್ರೋಶ ಜನರಲ್ಲಿತ್ತು. ಮತ್ತೊಂದು ಕಡೆ ಇನ್ನೊಂದು ಫ್ಯಾಕ್ಟರ್ ಶರದ್ ಪವಾರ್. ಶರದ್ ಪವಾರ್ ಕುಟುಂಬ ಎರಡು ಭಾಗ ಆಗಿತ್ತು. ಅಜಿತ್ ಪವಾರ್ ಚಿಕ್ಕಪ್ಪ ಮಾತು ಕೇಳೋದಕ್ಕೆ ರೆಡಿ ಇರಲಿಲ್ಲ. ರಾತ್ರೋರಾತ್ರಿ ರಾಜ್ಯಪಾಲರ ಮನೆಗೆ ಹೋದ್ರು, ಪ್ರಮಾಣ ವಚನ ಸ್ವೀಕರಿಸಿದ್ರು. ಅಲ್ಲಿ ಬಿಜೆಪಿ ತುಂಬಾ ದೊಡ್ಡ ಮಿಸ್ಟೇಕ್ ಮಾಡ್ಕೊಳ್ತು. ಅಂದ್ರೆ ಕುಟುಂಬದಲ್ಲಿದ್ದಂತಹ ಒಡಕನ್ನೇ ಎನ್ಕ್ಯಾಶ್ ಮಾಡ್ಕೊಳ್ತು. ಮಹಾವಿಕಾಸ್ ಅಘಾಡಿ ಬಿದ್ದೋಯ್ತು, ಎನ್ ಸಿ ಪಿಯಲ್ಲೂ ಕೂಡ ಬಿರುಕಾಯಿತು. ಅಜಿತ್ ಪವಾರ್ ಅವರ ಮೇಲೆ ಭ್ರಷ್ಟಾಚಾರ ಆರೋಪ ಇತ್ತು ಇನ್ಫ್ಯಾಕ್ಟ್. ಆದ್ರೆ ಅವ್ರು ಯಾವಾಗ ಬಿಜೆಪಿಗೆ ಬಂದ್ರೋ ಅದು ವಾಷಿಂಗ್ ಮಷಿನ್ ಪೌಡರ್ ರೀತಿಯಲ್ಲಿ ಆಗೋಯ್ತು. ಇದನ್ನ ಜನ ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವ್ ಕೂಡ ಮಾಡಿದ್ರು. ಆಮೇಲೆ ಇತ್ತೀಚೆಗೆ ಶರದ್ ಪವಾರ್ ಅವರು ಒಂದು ತುಂಬಾ ದೊಡ್ಡ ಪ್ರಭಾವವನ್ನ ಬೀರಿದ್ದಾರೆ. ಹೇಗೆ ಅಂತಂದ್ರೆ ಎಂಬತ್ತು ವರ್ಷ ವಯಸ್ಸಾದರೂ ಕೂಡ ಈ ಬಾರಿ ತಮಗಾದಂತಹ ಅನ್ಯಾಯಕ್ಕೆ ಸೇಡನ್ನ ತೀರಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಇಂಡಿ ಕೂಟದ ಜೊತೆ ಸೇರ್ಕೊಂಡಿದ್ರು. ಮತ್ತು ರೀಸೆಂಟ್ಲಿ ಅವರು ಮಾಡಿದಂತಹ ಒಂದು ಭಾಷಣ, ಜೋರು ಮಳೆ ಬರ್ತಾ ಇತ್ತು, ಆ ಮಳೆಯ ನಡುವೆಯೂ ಕೂಡ ಅವರು ಮಾಡಿದ ಭಾಷಣ ಮರಾಠಿಗರಲ್ಲಿ ತಮ್ಮ ನಾಯಕನ ಪರಿ ಒಂದು ಭಾವನೆ ಜಾಗೃತಗೊಳ್ಳೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಅದು ಕೂಡ ಸೋಲಿಗೆ ಒಂದು ಪ್ರಮುಖ ಕಾರಣ ಆಯಿತು. ಒಂದು ಕಡೆ ಮಹಾರಾಷ್ಟ್ರದಲ್ಲಿ ನಲವತ್ತೆಂಟು ಸ್ಥಾನಗಳಿದೆ. ಆ ಪೈಕಿ ಬಿಜೆಪಿ ಈ ಬಾರಿ ತಗೊಂಡಿರೋದು ಕೇವಲ ಹದಿನಾಲ್ಕು ಸ್ಥಾನಗಳು. ಅಮಿತ್ ಶಾ ಅವರ ಈ ಆಪರೇಷನ್ ಅನ್ನು ಮಹಾ ಮಿಸ್ಟೇಕ್, ಮಹಾ ಪಾಠವನ್ನೇ ಮಹಾರಾಷ್ಟ್ರದಲ್ಲಿ ಕಲಿಸಿಕೊಟ್ಟಿದೆ. ಮತ್ತೊಂದು ರಾಜ್ಯಕ್ಕೆ ನಾವು ಬರೋದಾದ್ರೆ ಅದು ಯು ಪಿಯಲ್ಲಿ ಮೋದಿ ಮತ್ತು ಯೋಗಿಯ ಮಧ್ಯೆ ಒಂದು ಕೋಲ್ಡ್ ವಾರ್ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಬಿಂಬಿಸುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಬಟ್ ಅದೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದದ್ದು. ಎರಡು ಸಾವಿರದ ಹದಿನೇಳರಲ್ಲಿ ಯೋಗಿ ಅವರು ಸಿ ಎಂ ಆದ್ರು. ಸಿ ಎಂ ಆದ ನಂತರ ಅಮಿತ್ ಶಾ ಮತ್ತು ಯೋಗಿ ಅವರ ಮಧ್ಯೆ ಒಂದು ಕೋಲ್ಡ್ ವಾರ್ ನಡೆಯುತ್ತೆ. ಯಾಕೆ ಅಂತಂದ್ರೆ ಯೋಗಿ ತುಂಬಾ ಸ್ಟ್ರಿಕ್ಟ್ ಅಂದ್ರೆ ಸ್ಟ್ರಿಕ್ಟ್, ಯಾರ ಮಾತನ್ನು ಕೂಡ ಕೇಳಲ್ಲ ಅವರು. ಇನ್ಫ್ಯಾಕ್ಟ್ ಸ್ವತಂತ್ರವಾಗಿ ನಿರ್ಧಾರ ತೆಗೆದುಕೊಳ್ಳುವಂತಹ ಸಿ ಎಂ ಹಾಗೂ ಅಭಿವೃದ್ಧಿಯ ಆಲೋಚನೆಯನ್ನ ಉಳ್ಳುವಂತಹ ಸಿ ಎಂ. ಹೀಗಾಗಿ ಅಮಿತ್ ಶಾ ಯೋಗಿಯನ್ನು ಕೂಡ ರಬ್ಬರ್ ಸ್ಟ್ಯಾಂಪ್ ರೀತಿಯಲ್ಲಿ ಕಂಟ್ರೋಲ್ ಮಾಡುವಂತಹ ಪ್ರಯತ್ನ ಮಾಡಿದ್ರು. ಬಟ್ ಅದು ಕಂಟ್ರೋಲ್ ತಪ್ಪಿ ಹೋಗಿತ್ತು. ಜೆ ಪಿ ನಡ್ಡಾ ಅವರು ಎರಡ್ ಸಾವಿರದ ಹದಿನೇಳರ ನಂತರ ಅಧ್ಯಕ್ಷರಾದರು. ಇದ್ರ ಮಧ್ಯೆ ಅಮಿತ್ ಶಾ ಅವರು ಅಧ್ಯಕ್ಷರಾಗಿದ್ದದ್ದು. ಆದ್ರೆ ನೀವಿಲ್ಲಿ ಗಮನಿಸಬೇಕು, ಯೋಗಿ ಅವರು ಸಿ ಎಂ ಆದ ತಕ್ಷಣ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ ಅಮಿತ್ ಶಾ ಅವರ ಫೋಟೋವನ್ನ ತೆಗೆದುಹಾಕಲಾಗುತ್ತೆ. ಅಮಿತ್ ಶಾ ಅವರು ಯಾವಾಗ ರಾಷ್ಟ್ರಾಧ್ಯಕ್ಷನ ಸ್ಥಾನದಿಂದ ಗೃಹ ಮಂತ್ರಿಯಾಗಿ ಬರ್ತಾರೋ ಆ ಟೈಮಲ್ಲಿ ಜೆ ಪಿ ನಡ್ಡಾ ರಾಷ್ಟ್ರೀಯ ಅಧ್ಯಕ್ಷ ಆಗ್ತಾರೆ. ಆಗ ಅಮಿತ್ ಶಾ ಅವರ ಎಲ್ಲಾ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಇಂದ, ಯು ಪಿ ಯಲ್ಲಿದ್ದಂತಹ ಅಷ್ಟು ಬಿಜೆಪಿಯ I T cell social media handles ನಿಂದ ಅವ್ರ ಫೋಟೋನ ತೆಗೆದು ಹಾಕಲಾಗುತ್ತೆ. ಅಲ್ಲಿಂದ ಅಮಿತ್ ಶಾ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಯೋಗಿಯ ಮೇಲೆ ಜಿದ್ದಿರುತ್ತೆ. ಅದಾದ ನಂತರ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈ ಬಾರಿ ನಡೆದಂತಹ ಎಂ ಪಿ ಎಲೆಕ್ಷನ್ ಅಲ್ಲಿ ಯೋಗಿ ಆದಿತ್ಯನಾಥ್ ಅವರು ಐವತ್ತು ಜನರ ಹೆಸರನ್ನ ಕಳಿಸಿಕೊಟ್ಟಿದ್ರು. ಅದನ್ನ ಅಮಿತ್ ಶಾ ಅವರು ಕನ್ಸಿಡರ್ ಮಾಡಲಿಲ್ಲ. ಏ ಇಲ್ಲ, ನಮ್ದೇ ಟೀಮ್ ಇದೆ, ಅವರೆಲ್ಲ ಹೋಮ್ ವರ್ಕ್ ಮಾಡಿದ್ದಾರೆ ಗ್ರೌಂಡಲ್ಲಿ, ನಾವು ಯಾರನ್ನು ಹಾಕ್ತೀವೋ ಅವರೇ ಅಭ್ಯರ್ಥಿ ಅನ್ನೋ ರೀತಿಯ ಮೈಂಡ್ ಸೆಟ್ ಅಲ್ಲಿ ಇದ್ರು. ಅಂದ್ರೆ ತಾನು ಏನೇ ಮಾಡಿದ್ರು ಜನ ಅದನ್ನ ಎಕ್ಸೆಪ್ಟ್ ಮಾಡ್ಕೊಳ್ತಾರೆ ಅನ್ನುವಂತಹ ಮೆಂಟಾಲಿಟಿ ಅಮಿತ್ ಶಾ ಅವರಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. ಹೀಗಾಗಿ ಯೋಗಿ ಅವರು ಕಳಿಸಿದಂತಹ ಐವತ್ತು ಜನರ ಹೆಸರನ್ನ ರಿಜೆಕ್ಟ್ ಮಾಡಲಾಗಿತ್ತು. ಇನ್ಫ್ಯಾಕ್ಟ್ ಯೋಗಿ ಅವರು ಆಗ್ಲೂ ಕೂಡ ಹೇಳಿದ್ರಂತೆ, ಎರಡರಿಂದ ಮೂರು ಬಾರಿ ಆಯ್ಕೆ ಆದಂತಹವರ ವಿರುದ್ಧ ಆಂಟಿ ಇನ್ಕಂಬೆನ್ಸಿ ಇದೆ, ಸೊ ಹಾಗಾಗಿ ಅವರಿಗೆ ಈ ಬಾರಿ ಮಣೆ ಹಾಕೋದು ಬೇಡ ಅಂತ. ಆದ್ರೂ ಕೂಡ ಓವರ್ ಕಾನ್ಫಿಡೆನ್ಸ್ ಇತ್ತು ಅಮಿತ್ ಶಾ ಅವರಿಗೆ. ಸೊ ಡೆಲ್ಲಿ ನಾಯಕರು ಅದಕ್ಕೆ ಒಪ್ಪಿಕೊಳ್ಳಲಿಲ್ಲ. ತಾವು ಯಾರನ್ನ ಅಭ್ಯರ್ಥಿಯಾಗಿ ಮಾಡ್ತೀವೋ ಅವರೇ ಗೆಲ್ತಾರೆ ಅನ್ನುವಂತ ಓವರ್ ಕಾನ್ಫಿಡೆನ್ಸ್ ಇತ್ತು. ಮತ್ತು ಎಲ್ಲೂ ಕೂಡ ಯೋಗಿ ಅವರನ್ನ ಯು ಪಿಯಲ್ಲಿ ಅಷ್ಟಾಗಿ ಪ್ರಚಾರಕ್ಕೆ ಬಳಸಿಕೊಳ್ಳುವಂತಹ ಕೆಲಸವನ್ನ ಮಾಡಲಿಲ್ಲ. ಒಂದು ವೇಳೆ ಯೋಗಿ ಆದಿತ್ಯನಾಥ್ ಏನಾದ್ರೂ ಅಲ್ಲಿದ್ದಂತಹ ಅಷ್ಟೂ ಕ್ಷೇತ್ರಗಳ ಪೈಕಿ ಒಂದಷ್ಟು ಕ್ಷೇತ್ರಗಳಿಗೆ ಹೋಗಿರ್ತಿದ್ರು, ಟೂ ಹಂಡ್ರೆಡ್ ಪರ್ಸೆಂಟ್ ಬಿಜೆಪಿಯಲ್ಲಿ ಗೆಲ್ಲೋದಕ್ಕೆ ಈಸಿ ಆಗ್ತಾ ಇತ್ತು. ಯಾಕೆಂತಂದ್ರೆ ಈಗ ಯು ಪಿಯಲ್ಲಿ ಹೇಗಿದೆ ವೇವ್ ಅಂತಂದ್ರೆ, ಯೋಗಿ ಇಲ್ಲದ ಬಿಜೆಪಿ ಏನೇನು ಅಲ್ಲ ಅನ್ನುವಂತಹ ಥಾಟ್ ಇದೆ. ಮತ್ತು ಯೋಗಿ ಅವರಿದ್ದರೇನೆ ಬಿಜೆಪಿಯ ಅಸ್ತಿತ್ವ ಅನ್ನೋ ರೀತಿಯಲ್ಲಿ ಯೋಗಿ ಆದಿತ್ಯನಾಥ್ ಅವರು ಈಗಾಗಲೇ ಯು ಪಿಯಲ್ಲಿ ತಮ್ಮ ಭದ್ರ ಬುನಾದಿಯನ್ನ ಹಾಕಿಕೊಂಡಿದ್ದಾರೆ. ಸೊ ಹೀಗಾಗಿ ಅವರನ್ನ ಹೆಚ್ಚು ಬೇರೆ ರಾಜ್ಯಗಳಿಗೆ ಕಳಿಸಿ ಅಲ್ಲಿ ಕ್ಯಾಂಪೇನ್ ಮಾಡಿಸಲಾಯಿತು. ಯು ಪಿಯನ್ನ ನೆಗ್ಲೆಕ್ಟ್ ಮಾಡಿದ್ರು. ಈ ಕಾರಣಕ್ಕಾಗಿ ಅಲ್ಲಿ ಸೋಲಾಯಿತು. ಮತ್ತು ಬೇರೆ ಬೇರೆ ಫ್ಯಾಕ್ಟರ್ ಕೂಡ ಇರಬಹುದು. ಜನ ಎಲ್ಲೊಂದು ಕಡೆ ಕಾಂಗ್ರೆಸ್ ಕೊಟ್ಟಂತಹ ಒಂದು ಲಕ್ಷದ ಆಫರ್ ಏನಿತ್ತು ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿದ್ದಾಗಿರ್ಬೋದು, ಈ ತರದ್ದು ಕೂಡ ಇರುತ್ತೆ. ಹಾಗಾಗಿ ಯು ಪಿಯಲ್ಲಿ ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಸ್ಥಾನಗಳು ಬರಲಿಲ್ಲ. ಯು ಪಿಯಲ್ಲಿದ್ದದ್ದು ಎಂಬತ್ತು ಸ್ಥಾನಗಳು. ಆ ಸ್ಥಾನಗಳ ಪೈಕಿ ಬಿಜೆಪಿ ತಗೊಂಡಿದ್ದು ಕೇವಲ ಮೂವತ್ತ ಮೂರು ಸ್ಥಾನಗಳು. ಈ ಹಿಂದೆ ಬಿಜೆಪಿ ಅರವತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ತಗೊಂಡಿತ್ತು. ಈ ಬಾರಿ ಎಪ್ಪತ್ತರಿಂದ ಎಪ್ಪತ್ತೈದು ಸ್ಥಾನಗಳನ್ನ ಕ್ಲೀನ್ ಸ್ವೀಪ್ ಮಾಡ್ಕೋತೀವಿ ಅನ್ನುವಂತಹ ಭ್ರಮೆಯಲ್ಲಿದ್ದಂತೆ ಇತ್ತು. ಸೊ ಹಾಗಾಗಿ ಈ ಬಾರಿ ಸೋಲಾಯಿತು. ಇದರಲ್ಲಿ ಅಮಿತ್ ಶಾ ಅವರ ಫ್ಯಾಕ್ಟರ್ ತುಂಬಾ ವರ್ಕ್ ಆಗಿದೆ, ಹಾಗಾಗಿ ಸೋಲಾಗಿದೆ. ಮತ್ತೊಂದು ರಾಜ್ಯ ರಾಜಸ್ಥಾನ. ರಾಜಸ್ಥಾನದಲ್ಲಿ ರಾಹುಲ್ ಕಸ್ವಾ ಅವರ ಹೆಸರು ಕೇಳಿ ಬರ್ತಾ ಇತ್ತು. ಅವರಿಗೆ ಟಿಕೆಟ್ ಕೊಡಬೇಕಾಗಿತ್ತು, ಬಟ್ ಅವರಿಗೆ ಟಿಕೆಟ್ ಕೊಡ್ಲಿಲ್ಲ. ಅವರು ಇಂಡಿಪೆಂಡೆಂಟ್ ಆಗಿ ನಿಂತರು. ವಸುಂಧರಾ ರಾಜೆ ಅವರ ಟೀಮ್ ಅನ್ನೋ ಕಾರಣಕ್ಕೆ ಅವರಿಗೆ ಟಿಕೆಟ್ ಕೊಡ್ಲಿಲ್ಲ. ಎಲ್ಲೋ ಒಂದು ಕಡೆ ವಸುಂಧರಾ ಅವ್ರ ಮೇಲೆ ಜಿದ್ದನ್ನ ಸಾಧಿಸುವಂತಹ ಕೆಲಸವನ್ನ ಅಮಿತ್ ಶಾ ಅವರು ಮಾಡಿದ್ರು. ಹೀಗಾಗಿ ವಸುಂಧರಾ ರಾಜೆ ಅವರ ಟೀಮಲ್ಲಿ ಸ್ಟ್ರಾಂಗ್ ಆಗಿ ಗುರುತಿಸಿಕೊಂಡಂಥವರಿಗೆ ತುಂಬಾ ಜನರಿಗೆ ಟಿಕೆಟ್ ಕೊಡ್ಲಿಲ್ಲ. ಅದು ಕೂಡ ಎಲ್ಲೊಂದು ಕಡೆ ಚುನಾವಣೆಯಲ್ಲಿ ಎಫೆಕ್ಟ್ ಆಯಿತು. ಇದು ಅಮಿತ್ ಶಾ ಅವರು ತೆಗೆದುಕೊಂಡಂತಹ ನಿರ್ಧಾರ ಆಗಿತ್ತು. ವಸುಂಧರಾ ರಾಜೆ ಅವರು ಮತ್ತು ಅಮಿತ್ ಶಾ ಅವ್ರ ಮಧ್ಯೆ ಒಂದು ಕೋಲ್ಡ್ ವಾರ್ ಇದೆ, ಅದು ಮುಸುಕಿನ ಗುದ್ದಾಟ, ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಅದು. ಸೊ ಹೀಗಾಗಿ ರಾಜಸ್ಥಾನದ ರಾಹುಲ್ ಕಸ್ವಾ ಅವರಿಗೂ ಕೂಡ ಕತ್ತರಿ ಹಾಕಲಾಗಿತ್ತು. ಆದ್ರೆ ಅವರು ಇಂಡಿಪೆಂಡೆಂಟ್ ಆಗಿ ನಿಂತರು ಮತ್ತು ಗೆಲುವನ್ನು ಕೂಡ ಸಾಧಿಸಿಕೊಂಡ್ರು. ಇನ್ನು ಜಾಟ್, ಗುರ್ಜರ್ ಹಾಗೂ ದಲಿತರ ಮತ್ತು ವಸುಂಧರಾ ರಾಜೆ ಅವರ ಆಕ್ರೋಶ ಏನಿತ್ತು ಅದನ್ನ ಬಿಜೆಪಿ ಕನ್ಸಿಡರ್ ಮಾಡದೇ ಇರೋದು ಕೂಡ ಈ ಫ್ಯಾಕ್ಟರ್ನಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಅಮಿತ್ ಶಾ ತಮ್ಮ ಟೀಮ್ ಏನು ವರ್ಕ್ ಮಾಡಿದೆ ಗ್ರೌಂಡ್ ಅಲ್ಲಿ, ಆ ಟೀಮ್ ಕೊಟ್ಟಂತಹ ಪಟ್ಟಿಯ ಪೈಕಿಯೇ ಆಯ್ಕೆಯನ್ನ ಮಾಡಿದರೆ ಆರಾಮಾಗಿ ತ್ರೀ ಸೆವೆಂಟಿಯನ್ನ ನಾವು ಕ್ಲೀನ್ ಸ್ವೀಪ್ ಮಾಡ್ತೀವಿ ಅನ್ನುವಂತಹ ಥಾಟ್ ಅಲ್ಲೇ ಇದ್ರು. ಸೊ ಹಾಗಾಗಿ ಈ ತರದ ಎಫೆಕ್ಟ್ ಆಗಿದೆ ಅನ್ನೋದು ತುಂಬಾ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮತ್ತೊಂದು ತಮಿಳುನಾಡು, ತಮಿಳುನಾಡಿನಲ್ಲೂ ಕೂಡ ಹೀಗೆ ಆಯ್ತು. ರಾತ್ರೋರಾತ್ರಿ ಯಾರನ್ನು ಕರ್ಕೊಂಡು ಬಂದು ಇವ್ರನ್ನ ಗೆಲ್ಸಿ ಅಂತ ಹೇಳುವಂತ ಪ್ರಯತ್ನಗಳು ನಡೀತು. ಹೇಗೆ ಅಂತಂದ್ರೆ ಬೇರೆ ಬೇರೆ ಪಕ್ಷದಲ್ಲಿದ್ದಂಥವ್ರನ್ನ ತಂದು ಅಖಾಡಕ್ಕೆ ಇಳಿಸಿಬಿಟ್ರು. ಆಮೇಲೆ ಬೇರೆ ಪಕ್ಷದಲ್ಲಿದ್ದಂಥವ್ರು ಕೂಡ ಗಳ ಮೇಲೆ ಒಂದಷ್ಟು ಆರೋಪಗಳು ಕೂಡ ಇತ್ತು. ಸೊ ಅಂಥವ್ರನ್ನ ತಂದು ಅಖಾಡಕ್ಕೆ ಇಳಿಸಿದ್ರು. ಆಮೇಲೆ ಅಣ್ಣಾಮಲೈ ಅವರ ನಾಯಕತ್ವದಲ್ಲಿ ಇನ್ಫ್ಯಾಕ್ಟ್ ಈ ಬಾರಿ ಎಂ ಪಿ ಚುನಾವಣೆಯನ್ನ ಕೂಡ ಎದುರಿಸುವಂತಹ ಕೆಲಸ ಆಯ್ತು. ಬಟ್ ನಿರೀಕ್ಷಿತ ಮಟ್ಟದಲ್ಲಿ ಗೆಲುವನ್ನು ಸಾಧಿಸೋದಕ್ಕೆ ಆಗದೇ ಇದ್ರೂ ಕೂಡ ಒಂದು ಕಡೆ ಬಿಜೆಪಿ ತುಂಬಾ ಅದ್ಭುತವಾಗಿ ಫೈಟ್ ಅನ್ನ ಕೊಟ್ಟಿದ್ದಂತೂ ಸತ್ಯ. ಹೀಗಾಗಿ ಸಂಘಟನೆಯಲ್ಲಿ ಎಲ್ಲೋ ಒಂದು ಕಡೆ ತೊಡಕು ಕಾಣಿಸ್ತಾ ಇದೆ. ಈ ದೊಡ್ಡ ದೊಡ್ಡ ನಾಯಕರ ಮಧ್ಯೆ ಇರುವಂತಹ ಮನಸ್ತಾಪಗಳು ಸರಿ ಹೋಗದೇ ಇದ್ದರೆ ಬಹುಶಃ ಬಿಜೆಪಿಗೆ ತುಂಬಾ ದೊಡ್ಡ ಹೊಡೆತ ಬೀಳುತ್ತೆ. ಹೀಗಾಗಿ ಈ ರೀತಿಯ ಮನಸ್ತಾಪಗಳನ್ನ ಅವರು ಬಿಡಬೇಕಾಗ್ತದೆ. ಯಾಕೆಂತಂದ್ರೆ ಇವತ್ತು ಕಾಂಗ್ರೆಸ್ ಅಧೋಗತಿಗೆ ತಲುಪೋದಕ್ಕೂ ಅದೇ ಕಾರಣ. ಹಾಗಾಗಿ ಬಿಜೆಪಿ ಆ ರೀತಿ ಮಾಡ್ಕೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ಯಾವುದೇ ಈ ರೀತಿಯಾದಂತಹ ಮನಸ್ತಾಪಗಳು ಅಥವಾ ಏರಿಳಿತಗಳು ಕಂಡಾಗ ಅದನ್ನ ಫಸ್ಟ್ ಫೈಂಡ್ ಔಟ್ ಮಾಡಿ ಸರಿ ಮಾಡಿಕೊಳ್ಳುವಂತಹ ಕೆಲಸವನ್ನ ಬಿಜೆಪಿ ತುಂಬಾ ಅದ್ಭುತವಾಗಿ ಮಾಡುತ್ತೆ, ಅದರಲ್ಲಿ ನೋ ಡೌಟ್. ಆದ್ರೆ ಅಮಿತ್ ಶಾ ಅವರು ಎಲ್ಲೋ ಒಂದು ಕಡೆ ತಮ್ಮ ಓವರ್ ಕಾನ್ಫಿಡೆನ್ಸ್ ನಿಂದ ಗ್ರೌಂಡ್ ರಿಯಾಲಿಟಿಯನ್ನ ಮೈಮರೆತು ತಮ್ಮ ಟೀಮ್ ವರ್ಕ್ ಮಾಡಿದ್ದೇ ಸರಿ ಅಂತ ಹೇಳಿ ಓವರ್ ಕಾನ್ಫಿಡೆನ್ಸ್ ನಲ್ಲಿ ಸ್ಥಾನಗಳನ್ನ ಕಳೆದುಕೊಳ್ಳುವಂತಹ ಸ್ಥಿತಿಗೆ ಬಂದ್ಬಿಟ್ರು ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆ ಅಂತಂದ್ರೆ ಲೋಕಲ್ ಅಲ್ಲಿ ಇರುವಂತಹ ಲೀಡರ್ಗಳು ಕೂಡ ಅಷ್ಟೇ, ಅವರು ಕೂಡ ತುಂಬಾ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡಿ ಜನರ ಜೊತೆ ಕಾಂಟ್ಯಾಕ್ಟ್ ಅನ್ನ ಇಟ್ಕೊಂಡು ಫೋಕಸ್ ಮಾಡ್ಬೇಕಾಗ್ತದೆ. ಯಾವಾಗ ಜನರಿಗೆ ನಾವು ಈಸಿ ಆಕ್ಸೆಸ್ ಲೀಡರ್ ಆಗಿರೋದಿಲ್ವೋ ಆಗ ಜನ ನಮ್ಮಿಂದ ದೂರ ಆಗ್ತಾರೆ ಅನ್ನುವಂಥದ್ದಕ್ಕೂ ಈ ಫಲಿತಾಂಶ ಸಾಕ್ಷಿಯಾಗಿದೆ. ನಮಸ್ಕಾರ.